ಆತ್ಮೀಯರೇ, ಬಳ್ಳಾರಿ ಅಂತಕ್ಕಂಥದ್ದು ಅದು ಉತ್ತರ ಕರ್ನಾಟಕದ ಭಾಗವಾಗಿ ಕಂಡುಬರುತ್ತೆ. ಬಳ್ಳಾರಿಯಲ್ಲಿ ಸಿರುಗುಪ್ಪ, ಕುರುಗೋಡು, ಬಳ್ಳಾರಿ ಈ ಮೂರು ವಲಯಗಳಂತ ಇರತಕ್ಕಂಥದ್ದು ಇದು ಒಂದು ವಿಶೇಷವಾದ ಮತ್ತು ವಿಭಿನ್ನವಾದ ವಲಯ. ನಾನು ಬಳ್ಳಾರಿಯವನೇ ಆಗಿರೋದ್ರಿಂದ ಬಳ್ಳಾರಿ ಭಾಷೆ ಉತ್ತರ ಕರ್ನಾಟಕದ ಭಾಷೆ ಅಲ್ಲ. ಹಾಗಂತ ದಕ್ಷಿಣ ಕರ್ನಾಟಕದ ಭಾಷೆನ ಅಲ್ಲ, ದಕ್ಷಿಣ ಕರ್ನಾಟಕದ್ದು ಅಲ್ಲ. ಬಳ್ಳಾರಿ ಭಾಷೆ ಬಳ್ಳಾರಿಯದ್ದೇ ಭಾಷೆ ಅದು. ಓಕೆ, ಆ ಭಾಷೆಯ ಸೊಗಡು ಸಿರುಗುಪ್ಪ ಸಿಂಧನೂರು ಭಾಗದಲ್ಲಿ, ಬಳ್ಳಾರಿ, ಕುರುಗೋಡು, ಕಂಪ್ಲಿ ಭಾಗದಲ್ಲಿ ಕಂಡು ಬರ್ತಕ್ಕಂಥದ್ದು ಹೊರತು ಹೊಸಪೇಟೆ ನಂತರದಲ್ಲಿ ಹೋಗ್ತಕ್ಕಂತಹ ಅಂಶ ಇದೆಯಲ್ಲ, ಅದು ಉತ್ತರ ಕರ್ನಾಟಕದ ಭಾಷೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಬಳ್ಳಾರಿ, ಕುರುಗೋಡು, ಕಂಪ್ಲಿ, ಸಿರುಗುಪ್ಪ, ಸಿಂಧನೂರು ಭಾಗದಲ್ಲಿ ನಮಗೆ ವಿಶೇಷವಾದ ನಮ್ಮದೇ ಆದ ಭಾಷೆ, ಉಡುಪು, ಉಪಚಾರಗಳು, ಆಚಾರ ವಿಚಾರಗಳು, ಚಿಂತನೆ ತತ್ವಗಳು ತುಂಬ ಭಿನ್ನವಾಗಿ ಕಂಡು ಬರ್ತಕ್ಕಂಥದ್ದನ್ನು ನೋಡಬಹುದು. ಇದು ಭಾರತೀಯ ಸಂಸ್ಕೃತಿ ಮತ್ತು ಭಾಷೆಯ ಒಂದು ತಾಕತ್ತು. ನೋಡಿ, ಬಳ್ಳಾರಿಗರದು ಹೇಗೆ ಭಾಷೆ ಭಿನ್ನ ಅಂತ ಹೇಳ್ತೀನಿ ನಾನು. ನಾವು ತಾಯಿಯನ್ನು ಅಮ್ಮ ಅಂತ ಕರಿತೀವಿ. ಓಕೆ, ತದನಂತರದಲ್ಲಿ ಚಿಕ್ಕಪ್ಪನನ್ನು ಕಕ್ಕ ಅಂತ ಕರಿತೀವಿ. ಕಾಕ ಅಂತಕ್ಕಂಥದ್ದು ಉತ್ತರ ಕರ್ನಾಟಕದ ಭಾಷೆ, ಚಿಕ್ಕಪ್ಪ ಅಂತಕ್ಕಂಥದ್ದು ದಕ್ಷಿಣ ಕರ್ನಾಟಕದ ಭಾಷೆ, ಕಕ್ಕ ಅಂತಕ್ಕಂಥದ್ದು ನಮ್ಮ ಬಳ್ಳಾರಿ ಭಾಷೆ. ಓಕೆ, ಈ ಭಾಷೆ ದಕ್ಷಿಣ ಕರ್ನಾಟಕದಲ್ಲಿ ಅಸಹ್ಯವನ್ನು ತಂದರೂ ಸಹ ಕೆಲವೊಂದು ಭಾಷೆಗಳು ಪ್ಲೇಸ್ ಚೇಂಜ್ ಆದಾಗೆಲ್ಲ ತಮ್ಮ ಅರ್ಥವನ್ನು ಬದಲಾವಣೆ ಮಾಡಿಕೊಂಡು ಇದನ್ನು ಅರ್ಥಾಂತರ ಅಂತಾರೆ. ಓಕೆ, ನಮ್ಮ ಬಳ್ಳಾರಿಯ ಮತ್ತೊಂದು ವಿಶಿಷ್ಟ ಸ್ಪೆಷಲ್ ವರ್ಡ್ ಏನಪ್ಪ ಅಂತಂದರೆ ಗಂಡ ಹೆಂಡತಿಯನ್ನು ಕರೆಯುವ ಕ್ರಮ, ಹೆಂಡತಿ ಗಂಡನನ್ನು ಕರೆಯುವಂತಹ ಕ್ರಮ. ಹಳ್ಳಿಗರು ಸಹಜವಾಗಿ ರೀ ಅಂತ ಕರೆಯೋಕ್ಕಲ್ಲ. ಓಕೆ, ತದನಂತರದಲ್ಲಿ ಹೆಸರಿಟ್ಟು ಸಹ ಕರೆಯಲ್ಲ. ಅಯ್ಯೋಯ್ಯೋ, ಹೆಸರಿಟ್ಟು ಕರಿತಕ್ಕಂಥದ್ದು ಮಾತ್ರ ಯಾವ ಕಾರಣಕ್ಕೂ ಸಾಧ್ಯವಿಲ್ಲ. ಏನಪ್ಪ, ಗಂಡ ಹೆಂಡತಿಯನ್ನು ಎನ ಅಂತ ಕರಿತಾನೆ, ಹೆಂಡತಿ ಗಂಡನನ್ನು ಎನ ಅಂತ ಕರೀತಾರೆ. ಎನ ಅಂದರೆ ಏನು, ಏನಾನ ಗೊತ್ತಿಲ್ಲ. ಎನ ಅಂತಕ್ಕಂಥದ್ದು ಅದು ಗಂಡ ಹೆಂಡತಿಯ ನಡುವೆ ನಡೀತಕ್ಕಂತಹ ಒಂದು ಭಾಷೆಯ ಸಂಭಾಷಣೆ. ನಮ್ಮ ಬಳ್ಳಾರಿ ಭಾಗದಲ್ಲಿ ಹೆಂಡತಿ ಗಂಡನನ್ನು ನೇರವಾಗಿ ಕರೆಯಲ್ಲ. ಫಾರ್ ಎಕ್ಸಾಂಪಲ್, ಹೋಟೆಲಲ್ಲಿ ಕುಂತಿರ್ತಾರೆ ಅಂದ್ಕೊಳ್ಳಿ, ಅವರ ಗಂಡ ಯಾರಿಗಾದ್ರೂ ಹೇಳಬೇಕಾದ್ರೆ ನಿಮ್ಮ ಅಣ್ಣನಿಗೆ ಹೇಳಿ, ನಿಮ್ಮ ಚಿಕ್ಕಪ್ಪನಿಗೆ ಹೇಳು, ಕರಿತಾರೆ ಅಂತ ಹೇಳೋದು ಅಂತಾರೆ ಹೊರತು ಯಾವ ಕಾರಣಕ್ಕೂ ಗಂಡನ ಹೆಸರಿಟ್ಟು ಕರಿತಕ್ಕಂಥದ್ದು ಈ ಒಂದು ಬಳ್ಳಾರಿ ಭಾಷೆಯಲ್ಲಿ ಕಂಡುಬರಲ್ಲ. ಹಾಗಂತೇಳಿ ಉತ್ತರ ಕನ್ನಡದಲ್ಲಿ ಕಂಡು ಬರ್ತಾ? ಅಲ್ಲೂ ಸಹ ಕಂಡುಬರಲ್ಲ. ಸಹಜವಾಗಿ ಗ್ರಾಮೀಣ ಸಂಸ್ಕೃತಿ ಮತ್ತು ಪರಂಪರೆಯಲ್ಲಿ ಗಂಡನನ್ನು ಹೆಸರಿಟ್ಟು ಕರಿತಕ್ಕಂಥದ್ದು ಎಲ್ಲಿಯೂ ಕಂಡುಬರಲ್ಲ.
ಇನ್ನು ನಾವು ಅಂದರೆ ನಾನು ತಾಯಿಯನ್ನು ಹೇಗೆ ಕರಿತೀವಿ? ನಾವು ಗ್ರಾಮೀಣ ಸೊಗಡಿನಲ್ಲಿ ಅಮ್ಮ ಅಂತ ಕರೆಯಲ್ಲ ನಾವು. ಅಮ್ಮ ಅಂತಕ್ಕಂಥದ್ದು ಗ್ರಾಂಥಿಕ ಭಾಷೆ. ನಾವು ಹಾಡು ಭಾಷೆಯಲ್ಲಿ ಹೇಗೆ ಕರಿತೀವಿ? ಯಮ, ಯಮ ಅದು ಕೊಡು, ಯಮ ಇದು ಕೊಡು, ಯಮ ನಾನು ಶಾಲೆಗೆ ಹೋಗ್ತೀನಿ. ಇದು ಯಮ ಯಾಕಾರದಿಂದ ಬರ್ತಕ್ಕಂಥದ್ದು. ಸೊ ಆಕಾರ ಹೋಗಿ ಯಾಕಾರ ಆಗಿ ಅಮ್ಮ ಇದ್ದದ್ದು ಯಮ ಆಗಿಬಿಟ್ಟಿದೆ. ಇದು ಒಂದಾದರೆ, ನೆಕ್ಸ್ಟು ಸಿಟ್ಟು ಬಂದಾಗ ಹೇಗೆ ಕರೀತಾರೆ? ಸಿಟ್ಟು ಬಂದಾಗ ಯಮ ಅಂತ ಕರೀಲ್ಲ. ಒಂದು ಬೇರೆ ಈಗ ಫಾರ್ ಎಕ್ಸಾಂಪಲ್ಲು, ಯಮ ಅಡಿಗೆ ಆಯಿತಾ ಅಂತ ಕೇಳ್ತಾನೆ, ಇನ್ನೂ ಅಡಿಗೆ ಆಗ್ತಿರಲ್ಲ. ಯಮಂಗೆ ಯಮಂಗೆ ಅಂದಾಗ ಮನುಷ್ಯ ಸಿಟ್ಟಿಗೆ ಬಂದಿದ್ದಾನೆ ಅಂತ ತಾಯಿ ಅರ್ಥ ಮಾಡ್ಕೊಳ್ತಾರೆ. ಇದು ಯಮ ಅಂತಕ್ಕಂಥದ್ದು ಸಾತ್ವಿಕ ಭಾಷೆ, ಯಮಂಗೆ ಅಂತಕ್ಕಂಥದ್ದು ಕೋಪದ ಭಾಷೆ. ಇದು ಎಲ್ಲಿ ಕಂಡು ಬರುತ್ತಪ್ಪ? ಇದೆಲ್ಲ ಕುರುಗೋಡು, ಕಂಪ್ಲಿ, ಸಿರುಗುಪ್ಪ, ಬಳ್ಳಾರಿ ಭಾಗದಲ್ಲಿ ಗ್ರಾಮೀಣ ಪ್ರದೇಶ. ಮತ್ತು ನೀವು ಬಳ್ಳಾರಿ ಸಿಟಿಯಲ್ಲಿ ಈ ಭಾಷೆ ಇಲ್ಲ. ಬಳ್ಳಾರಿ ಸಿಟಿಯಲ್ಲಿ ತೆಲುಗು ಕನ್ನಡ ಕಂಡು ಬರುತ್ತೆ. ನೀವು ಬಹಳಷ್ಟು ಜನ ಬಳ್ಳಾರಿ ಎಂಬುದು ನಿಮ್ಗೆ ತೆಲುಗು ಬರುತ್ತಾ, ತೆಲುಗು ಗೊತ್ತಾ ಅಂತ ಕೇಳ್ತಾರೆ. ಅರೇ ಬೈ, ಬಳ್ಳಾರಿಯ ಗ್ರಾಮೀಣ ಜಿಲ್ಲೆಯ ಗ್ರಾಮೀಣ ಸೊಗಡಿನಲ್ಲಿ ತೆಲುಗಿನ ಗಂಧಗಾಳಿ ಗೊತ್ತಿಲ್ಲ. ನೆಕ್ಸ್ಟು ಇದು ಯಮ ಮತ್ತು ಯಮಂಗೆ. ಅಪ್ಪ ಅಪ್ಪ ಇದು ಅಮ್ಮ, ಯಪ ಯಪಯೋ ಯಪಯೋ ಅಂತಕ್ಕಂಥದ್ದು ಇದೆಯಲ್ಲ, ಇದು ದೂರದಿಂದ ದೂರ ಇದ್ದಾಗ ಅಥವಾ ಅಪ್ಪ ಕೇಳಿಸ್ಕೊಳ್ಳೋದಂಗೆ ಯಪಯೋ ಅಂತಕ್ಕಂಥದ್ದು. ಅಮ್ಮ ಹೋಗಿ ಯಮ ಆದ್ಲು, ಅಪ್ಪ ಹೋಗಿ ಯಪ ಆದ. ಸೊ ಇದು ನಮ್ಮ ಭಾಷೆಯ ಸೊಗಡಿನ ಶಕ್ತಿ. ಇನ್ನೊಂದು ಇದೆ. ಓಕೆ, ಯಾವುದಪ್ಪ ಇನ್ನೊಂದು ಅಂತಂದರೆ ಸೇ. ಸೇ ಅಂದರೆ ಏನಪ್ಪ ಅಂದರೆ ಕಿರಿಯ ವ್ಯಕ್ತಿ ಹಿರಿಯ ವ್ಯಕ್ತಿಯನ್ನು ಕರಿತಕ್ಕಂಥದ್ದು. ಓಕೆ, ಸೊ ನನಗೆ ನಮ್ಮ ಬಾಲ್ಯದಲ್ಲಿ ನಮಗೆ ಸಂಬಂಧದಲ್ಲಿ ಮಾವ ಆಗ್ತಕ್ಕಂಥ ದಿವಾಕರ್ ಅಂತಿದ್ರು. ನಾವು ಅವ್ರನ್ನ ಸೇ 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 ಮಾವ ಗೀವ ಅಣ್ಣಪ್ಪ ಆ ರೀತಿಯ ಒಂದು ಸೌಜನ್ಯದ ಚೌಕಟ್ಟು ಗ್ರಾಮೀಣ ಸೊಗಡಿನಲ್ಲಿ ಕಂಡು ಬರಲ್ಲ. ಓಕೆ, ಸೇ ಅಂತ ಕರಿತಕ್ಕಂಥ ಏನ ಸೇ, ಬಾರ ಸೇ, ಹೋಗ ಸೇ. ಈ ಸೇ ಅಂತಕ್ಕಂತಹ ಭಾಷೆ ಬಹುಶಃ ಬೇರೆ ಬೇರೆ ಜಿಲ್ಲೆಯಲ್ಲಿ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ನನಗೆ ಆ ಒಂದು ಬಾಲ್ಯದಲ್ಲಿ ಕಂಡು ಬರ್ತಕ್ಕಂಥ ಸೇ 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 ಅನ್ಕಂತ ಹೋಗ್ತಕ್ಕಂಥದ್ದು. ನೆಕ್ಸ್ಟು ಇನ್ನೊಂದು, ನಮ್ಮಲ್ಲಿ ಭಾವ ಮತ್ತು ಮಾಮನಿಗೆ ವ್ಯತ್ಯಾಸ ಇಲ್ಲ, ಇಬ್ಬರು ಒಂದೇ. ಭಾವನನ್ನು ಭಾವ ಅಂತ ಕರೆಯಲ್ಲ, ಮಾಮ ಅಂತ ಕರಿತೀವಿ. ಅಕ್ಕನ ಗಂಡನನ್ನು ಭಾವ ಅಂತ ಕರ್ತಕ್ಕಂತಹ ಸಂಸ್ಕೃತಿ ಗ್ರಾಮೀಣ ಸೊಗಡಿನಲ್ಲಿ ಇಲ್ಲ. ಭಾವ ಅಂತಕ್ಕಂತಹ ಸಂಸ್ಕೃತಿ ಅದು ಶಿಷ್ಟವಂತರ ವಿದ್ಯಾವಂತ ಕುಟುಂಬದಲ್ಲಿ ನಡೀತಕ್ಕಂತಹ ಒಂದು ವರ್ಡ್ ಹೊರತು ಭಾವ ಅಂತಕ್ಕಂಥದ್ದು ಈ ಗ್ರಾಮೀಣ ಸೊಗಡಿನಲ್ಲಿ ಇಲ್ಲ. ನೆಕ್ಸ್ಟ್ ಅತ್ತಿಗೆಯನ್ನು ಅತ್ತಿಗೆ ಅಂತ ಕರೆಯಲ್ಲ, ಅಕ್ಕ ಅಂತ ಕರೀತಾರೆ. ಸೊ ಇದು ಸಹ ಗ್ರಾಮೀಣ ಸೊಗಡಿನ ಸಂಸ್ಕೃತಿ. ಸೊ ಹೀಗೆ ಸಂಬಂಧಗಳು ನಮ್ಮ ಗ್ರಾಮೀಣ ಸೊಗಡಿನಲ್ಲೇ ಕನ್ನಡದಲ್ಲೇ ಈ ರೀತಿಯಾಗಿ ಭಿನ್ನವಿದ್ದಾವೆ. ಚಿಕ್ಕಮ್ಮ, ಚಿಕ್ಕಮ್ಮನನ್ನು ಏನಂತ ಕರಿತೀವಿ? ಸಣಮ್ಮ.
ಸಣಮ್ಮ ಅಂತ, ಸಣ್ಣ ಅಮ್ಮನನ್ನು ಸಣಮ್ಮ ಅಂತ ಕರಿತೀವಿ. ಸೊ ಹೀಗೆ ಸಣಮ್ಮ, ದೊಡ್ಡಮ್ಮ, ಓಕೆ, ಭಾಷೆಗಳು ಬಳ್ಳಾರಿಯ ಭಾಗದಲ್ಲಿ ವಿಶಿಷ್ಟವಾಗಿ ವಿಭಿನ್ನವಾಗಿ ಕಂಡು ಬರ್ತಕ್ಕಂಥದ್ದು ನೋಡ್ಬೋದು. ಹೀಗೆ ನಿಮ್ಮ ಒಂದು ಪ್ರಾದೇಶಿಕ ನೆಲೆಯಲ್ಲಿ ಕಂಡು ಬರ್ತಕ್ಕಂಥ ವಿಭಿನ್ನ ಭಾಷೆಗಳನ್ನು ಸಹ ನೀವು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನಿಮಗೆ ಇಷ್ಟ ಆದರೆ will come up with one more video. ಆ ಬಳ್ಳಾರಿ ಭಾಷೆಯ ಸೊಗಡಿನ ಬಗ್ಗೆ ಮತ್ತೊಂದು ವಿಡಿಯೋ ಮಾಡೋಣ. ಅಲ್ಲಿಯವರೆಗೂ ನಮಸ್ಕಾರ.